ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ನಮ್ಮ ಕೋಳಿ ಒಂದು ಉದುಕ್ ಕುಂತಿದೆ ಇವತ್ತು. ಆ ಕೋಳಿನ ಉದುಗಾಕ್ಬೇಕಂತೇಳಿ ಮಾಡಿದ್ದೀನಿ. ಅದಕ್ಕಂತೇಳಿ ನಾನು ಒಂದು ರಟ್ಟ ಬಾಕ್ಸ್ ತೊಗೊಂಡು ಅದರಲ್ಲಿ ಹುಲ್ಲಾಕಿ ಇಪ್ಪತ್ತು ಮೊಟ್ಟೆಗಳನ್ನಿಟ್ಟು ಈ ರೀತಿ ಸೆಟಪ್ ಮಾಡಿ ಕೋಳಿಗೆ ಉದುಗಾಕ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಮೊಟ್ಟೆಗಳು ಎಲ್ಲ ಮರಿಗಳನ್ನು ಮಾಡಲಿ ಅಂತೇಳಿ ನಿಮ್ಮ ಕಡೆಯಲ್ಲಿಂದ ಒಂದು ಆಶೀರ್ವಾದ ಇರಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಕೋಳಿ ಸಾಕಾಣಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವೀಡಿಯೋಗಳು ಒಳ್ಳೆ ಒಳ್ಳೆ ವೀಡಿಯೋಗಳು ಬರ್ತಾ ಇದ್ದಾವೆ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಸೆಟಪ್ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. DHANASU KALLUR YouTube channel.